ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಥರ್ಸ್ಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೆ, ಅಂದರೆ ಭಾನು ಕಾಲೇಜ್ ಸ್ಟಾರ್ಟ್ ಆಗಿದೆಯಲ್ವ, ಇವಾಗ 6:30 7ಗೆಲ್ಲ ಮನೆ ಬಿಡುತ್ತೆ, ಕಾಲೇಜ್ಗೆ ಹೋಗುತ್ತೆ. ಬೆಳಗ್ಗೆ ಎದ್ದು ಬಂದು ಸ್ವಲ್ಪ ಕಾಫಿ ಮಾಡಿ, ಹಾಗೆ ಇವತ್ತಿನ ತಿಂಡಿಗೆ ನಾನು ಇಡ್ಲಿ ಮತ್ತು ಸಾಂಬಾರು ಮಾಡಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೆಸರುಬೇಳೆ ಸಾಂಬಾರಿಗೆ ಟೊಮೊಟೊ ಮತ್ತು ಹೆಸರುಬೇಳೆ, ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಒಂದೆರಡು ವಿಜಿಲು ಕೂಗಿಸ್ಕೊಂಡೆ. ಅಂದರೆ ಹೆಸರುಬೇಳೆ ಚೆನ್ನಾಗಿ ಬೆಂದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೆಸರುಬೇಳೆನ ಫಸ್ಟೇ ಒಂದೆರಡು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. ಹಾಗೆ ಇಡ್ಲಿಗೆ ನೀರು ಕಾಯೋದಕ್ಕಿಟ್ಟು ಇಡ್ಲಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ ಅಂತ ಹೇಳಿ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಸಣ್ಣಗೆ ಉದ್ದಕ್ಕೆ ಹೆಚ್ಚಿರುವಂಥ ಒಂದು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಸಾಂಬಾರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ನಾನು ದಪ್ಪದೊಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಹೆಸರುಬೇಳೆ ಸಾಂಬಾರಂತೂ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ನಂಗೆ ಬೇರೆ ಯಾವ ಸಾಂಬಾರು ಅಷ್ಟೊಂದು ಇಷ್ಟ ಆಗಲ್ಲ, ಇಡ್ಲಿಗೆ ಹೆಸರುಬೇಳೆ ಸಾಂಬಾರಂತೂ ತುಂಬಾ ಇಷ್ಟ. ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ, ಬೇಗನೂ ಮಾಡ್ಕೋಬೋದು. ಇವಾಗ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಹೆಸರುಬೇಳೆ, ಅದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡಬೇಕು. ಸಾಂಬಾರು ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿನೇ ಮಾಡ್ಕೋಬೇಕು, ಇಲ್ಲ ತೆಳು ಬೇಕು ಅಂದರೆ ತೆಳುನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡ್ರು, 1ರಿಂದ 1-2 ಸ್ಪೂನು ಸಾಂಬಾರು ಪೌಡ್ರು. ಫಸ್ಟೇ ಉಪ್ಪು ಹಾಕಿರ್ತೀವಲ್ಲ, ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅದು ಟೊಮೊಟೊ ಎಲ್ಲ ಕೊನೆಯಲ್ಲಿ ಕಿವುಚಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹೆಸರುಬೇಳೆ ಸಾಂಬಾರು ರೆಡಿ. ಇದು ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಜೊತೆಗಂತೂ. ಹಾಗೆ ಸಾಂಬಾರು ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಡ್ಲಿನೂ ಬೆಂದಿತ್ತು, ಇಡ್ಲಿನೂ ಆಗಿತ್ತು. ಸ್ವಲ್ಪ ಹುರುಳಿಕಾಳು ಚಟ್ನಿ ಮಾಡೋಣ ಅಂತ ಹೇಳಿ, ಹುರುಳಿಕಾಳು ಚಟ್ನಿ ಯಾರೂ ತಿನ್ನಲ್ಲ, ಅತ್ತಿಗೆ ಕೇಳಿದ್ರು ಹುರುಳಿಕಾಳು ಚಟ್ನಿ ಮಾಡು ಅಂತ. ನಾನು ಹುರುಳಿಕಾಳು ಚಟ್ನಿ ಮಾಡೋಣ ಅಂತ ಹೇಳಿ ಹುರುಳಿಕಾಳನ್ನ ಹುರಿಯೋದಕ್ಕಿಟ್ಟೆ. ನಾನು ಅಂದರೆ ಅಷ್ಟೊಂದು ಚೆನ್ನಾಗಿ ನಂಗೆ ಹುರುಳಿಕಾಳು ಚಟ್ನಿ ಮಾಡೋದಕ್ಕೆ ಬರಲ್ಲ, ನಾನು ಯಾವತ್ತೂ ಮಾಡಿಲ್ಲ. ಅದಕ್ಕೆ ಕೇಳಿದ್ರಲ್ಲ ಅಂತ ಇವತ್ತೇ ಫಸ್ಟು ಮಾಮೂಲಿ ಚಟ್ನಿ ಥರನೇ ಮಾಡಿದೆ. ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇಲ್ಲ, ಒಣಮೆಣ್ಸಿನ್ಕಾಯಿ ಅದಕ್ಕೇ ಹೇಳ್ಕೊಂಡು ಕೊಟ್ಟಿದ್ದು ನಾನು ಈ ಥರ ಮಾಡು ಅಂತ. ನಾನು ಹಾಗೆ ಮಾಡ್ತಾಯಿದ್ದೀನಿ. ನಂಗೆ ಹುರುಳಿಕಾಳು ಚಟ್ನಿ ಅಷ್ಟೊಂದು ಬರಲ್ಲ, ಚೆನ್ನಾಗಿರುತ್ತೆ ಅಂದ್ಕೊಂಡು ಆಮೇಲೆ ಸ್ವಲ್ಪ ಇದನ್ನೆಲ್ಲ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಹುರುಳಿಕಾಳು ಮೀಡಿಯಮ್ ಕಲರ್ ಇರಬೇಕು, ಆವಾಗೇ ತೆಗೆದುಬಿಡಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಬಿಟ್ಟರು ಒಂದು 10 ಸೆಕೆಂಡ್ ಬಿಟ್ಟರು ಅಷ್ಟೇ ಹುರುಳಿಕಾಳು ಕಲರ್ ಚೇಂಜ್ ಆಗಿಬಿಡುತ್ತೆ. ಕೊನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಒಂದೆರಡು ಕಡ್ಡಿ ಪುದೀನ, ಇದಿಷ್ಟನ್ನು ಸೇರಿಸಿ ಫ್ರೈ ಮಾಡ್ಕೋಬೇಕು. ಅಂದರೆ ಎಣ್ಣೆ ಏನೂ ಹಾಕಿಲ್ಲ ನಾನು, ಹಾಗೆಯೇ ಬಿಸಿಯಾಗೆ ಹುರ್ಕೋತಾ ಇರೋದು.
ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡು ಚಟ್ನಿ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಚಟ್ನಿನೂ. ಭಾನು ಬೇರೆ ಸ್ವಲ್ಪ ಹುಷಾರಿರಲಿಲ್ಲ, ಕೆಮ್ಮು ನೆಗಡಿ ಇತ್ತು, ಮತ್ತು ಗಂಟಲೆಲ್ಲ ನೋವು ಅಂತ ಇತ್ತು. ಅಂದರೆ ಮಳೆ ಬಂದು ತುಂಬ ದಿನ ಆಗಿತ್ತಲ್ಲ, ಮಳೆ ಬರ್ತಿದೆಯಲ್ಲ, ಅದಕ್ಕೂ ಏನೋ ವೆದರ್ ಚೇಂಜ್ ಆಗಿರೋದಕ್ಕೆ ಭಾನುಗೂ ಸ್ವಲ್ಪ ಹುಷಾರಿರಲಿಲ್ಲ. ಅದಕ್ಕೆ ಸ್ವಲ್ಪ ಬಿಸಿನೀರೇ ಕಾಯಿಸ್ಬಿಟ್ಟು ಬಾಟ್ಲಿಗೆ ಹಾಕೊಂಡು ಕೊಟ್ಟೆ. ಇನ್ನು ಕಾಲೇಜಲ್ಲಿ ಆ ನೀರು ಈ ನೀರೆಲ್ಲ ಕುಡಿಯೋದು ಬೇಡಮ್ಮ ಅಂತ ಹೇಳಿ ಬಿಸಿನೀರೇ ಕಾಯಿಸಿ ಕೊಟ್ಟೆ. ಅಂದರೆ ಒಂದಿನ ಬಿಸಿನೀರು ಕುಡಿಯುತ್ತೆ, ಒಂದಿನ ತಣ್ಣೀರು ಕುಡಿಯುತ್ತೆ, ಅದು ಕೋಲ್ಡ್ ಇನ್ನೂ ಜಾಸ್ತಿ ಆಗುತ್ತಲ್ಲ, ಅದಕ್ಕೇ ಬಿಸಿನೀರೇ ಕೊಟ್ಟೆ ತೊಗೊಂಡೋಗಿ ಕಾಲೇಜ್ಗೂ ಅಂತ ಹೇಳಿ. ಚಟ್ನಿ ಎಲ್ಲ ಮಾಡಿದಾದಮೇಲೆ ಟಿಫನ್ಗೆ ಇಡ್ಲಿ ಮತ್ತು ಸಾಂಬಾರು ರೆಡಿ ಆಯಿತು. ಟಿಫನ್ ಎಲ್ಲ ಮುಗಿಸಿದಾದಮೇಲೆ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಅಂದರೆ ನಮಗೆ ಸೂತಕ ಇತ್ತು ಅಂತ ಹೇಳಿ ದೇವ್ರ ಮನೆ ಪೂಜೆನೇ ಮಾಡಿರಲಿಲ್ಲ. 10-11 ದಿವಸ ಆಗೋಗಿತ್ತು ಪೂಜೆ ಮಾಡಿ, ಪೂಜೆನೇ ಮಾಡಿರಲಿಲ್ಲ. ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ ದೇವ್ರ ಮನೆ ಎಲ್ಲ ನೀಟಾಗೆಲ್ಲ ಹೋಮದ ನೀರೆಲ್ಲ ತೊಗೊಬಂದು ಹಾಕಿ, ಗಂಜಲದ ಹಾಕಿ, ಮತ್ತು ಉಪ್ಪು ಸ್ವಲ್ಪ ಅರಿಶಿನ ಎಲ್ಲ ಸೇರಿಸಿ ದೇವ್ರ ಮನೆ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಇವತ್ತು 12 ಗಂಟೆ ಆಗೋಯಿತು. ಫುಲ್ಲು ಡೀಪ್ ಕ್ಲೀನಿಂಗು ದೇವ್ರ ಮನೆ ಅಂತೂ. ಪೂಜೆ ಸಾಮಾನೆಲ್ಲ ತೊಳೆದು ದೇವ್ರ ಮನೆ ಎಲ್ಲ ಒರೆಸಿ ಫೋಟೋಗಳೆಲ್ಲ ಒರೆಸೋ ಅಷ್ಟರಲ್ಲಿ ಲೇಟ್ ಆಗೋಯಿತು. ಎಲ್ಲ ಕ್ಲೀನ್ ಮಾಡಿದಾದಮೇಲೆ ಕಳಶಕ್ಕೆ ಎಲೆ ಬೇರೆ ತೊಗೊಬರೋದು ಮರ್ತ್ಬಿಟ್ಟಿದ್ರೆ. ಅಂದರೆ ನಮ್ಮದೇ ಗಿಡದಲ್ಲಿ ಎಲೆ ತುಂಬ ಚೆನ್ನಾಗಿ ಬಂದೈತೆ, ಆದರೆ ಸ್ವಲ್ಪ ಎಳೆದು ಎಲೆ ಇತ್ತು, ಅದು ಚಿಕ್ಕ ಚಿಕ್ಕ ಎಲೆ ಇತ್ತು, ಕಳಶಕ್ಕೆ ಆಗೋ ಥರದ್ದೇನಿರಲಿಲ್ಲ. ನಾನು ಅದನ್ನೇ ಇನ್ನು ಮತ್ತೆ ಇನ್ನು ಅಂಗಡಿಗೆ ಹೋಗಿ ತೊಗೊಬರೋದಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಅದೇ ಎಲೆನೇ ಒಂದು 4ರಿಂದ 5 ಎಲೆ ಚೆನ್ನಾಗಿರೋದು ಸಿಕ್ತು. ಲಾಸ್ಟಲ್ಲಿ ಒಂದು ಎಲೆ ಮಾತ್ರ ಚೆನ್ನಾಗಿರೋದು ಸಿಕ್ಕೇ ಇಲ್ಲ. ಆಮೇಲೆ ತುಂಬ ಎಲೆಗಳು ಮಧ್ಯದಲ್ಲಿ ಒಂದು ಎಲೆ ಚೆನ್ನಾಗಿತ್ತು, ಅದೇ ಎಲೆ ತೊಗೊಬಂದು ಕಳಶಕ್ಕಿಟ್ಟು ದೇವ್ರ ಮನೆಯೆಲ್ಲ ಪೂಜೆಗೆ ರೆಡಿ ಮಾಡಿಕೊಂಡೆ. ಅಂದರೆ 12 ಗಂಟೆ ಆಗೋಗಿತ್ತಲ್ಲ ಅಂದ್ಬಿಟ್ಟು ಪೂಜೆ ಮಾಡಿಲ್ಲ, ಸಂಜೆ ಪೂಜೆ ಮಾಡೋಣ ದೀಪ ಹಚ್ಚೋಣ ಅಂತ ಹೇಳಿ ದೇವ್ರ ಮನೆ ಅಷ್ಟೇ ರೆಡಿ ಮಾಡಿಕೊಂಡೆ. ದೇವ್ರ ಮನೆ ಎಲ್ಲ ರೆಡಿ ಮಾಡಿದಾದಮೇಲೆ ಅಡುಗೆ ಮಾಡಬೇಕಲ್ಲ, ಏನು ಸಾಂಬಾರು ಮಾಡೋದು ಅಂದ್ಬಿಟ್ಟು ಅವರೇ ಬೇಳೆ ಹಾಕಿ ಸಾಂಬಾರು ಮಾಡೋಣ, ಹಾಗೆ ಕಳಶದ ಕಾಯಿ ಬೇರೆ ತೆಗ್ದಿದ್ನಲ್ಲ, ಕಾಯಿ ಇತ್ತಲ್ಲ, ಸ್ವಲ್ಪ ಪಾಯಸ ಮಾಡೋಣ ಹೆಸ್ರು ಬೇಳೆ ಹಾಕಿ, ಕಳಶದ್ದು ತೆಂಗಿನಕಾಯಿ ಇತ್ತಲ್ಲ ಹಾಕ್ಬಿಟ್ಟು ಹೆಸ್ರುಬೇಳೆ ಸಾಂಬಾರು ಮಾಡೋಣ ಅಂತ ಹೆಸ್ರುಬೇಳೆ ಎಲ್ಲ ಬೇಯೋಕ್ಕಿಟ್ಟು ಬೆಲ್ಲ ಹಾಕಿದ್ದೆ. ಮತ್ತು ತೊಗರಿ ಬೇಳೆ ಹಾಕಿ ಮಾಡ್ತಾಯಿಲ್ಲ, ಇದು ಅವರೇ ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂತೇಳಿ ತುಂಬ ಚೆನ್ನಾಗಿರುತ್ತೆ. ಅವರೇ ಬೇಳೆ ಹಾಕಿ ಬರೀ ಆಲೂಗಡ್ಡೆ ಬದನೆಕಾಯಿ ಟೊಮೊಟೊ ಜಾಸ್ತಿ ಹಾಕಿ ಮಾಡಿದ್ರೆ ಅವರೇ ಬೇಳೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಪಾಯಸಕ್ಕಾಗಿ ಸ್ವಲ್ಪ ಅಕ್ಕಿ ಹುರ್ಕೊಂಡು, ಅಕ್ಕಿ ಹಾಕಿದ್ರೆ ಅಕ್ಕಿ ಈ ಥರ ಹುರಿದ್ಬಿಟ್ಟು ತೆಂಗಿನಕಾಯಿ ಮತ್ತು ಗಸಗಸೆ, ಏಲಕ್ಕಿ ಕಾಯಿ, ಶುಂಠಿ ಇದನ್ನೆಲ್ಲನೂ ರುಬ್ಬಿ ಮಾಡಿದ್ರೆ ಪಾಯಸ, ಇದು ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿರುತ್ತೆ. ಇದು ಗಂಟ್ಲು ನೋವಿಗೆಲ್ಲ ತುಂಬ ಒಳ್ಳೆಯದು. ಅಂದರೆ ಹೆಸರುಬೇಳೆ ಮತ್ತು ಈ ಶಾವಿಗೆ ಏನೂ ಹಾಕ್ತೀರ, ಸ್ವಲ್ಪ ರವೆ ಹಾಕ್ಬಿಟ್ಟು ಮಾಡೋದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಪಾಯಸ. ಅದು ನಾನು ಇನ್ನೊಂದು ಸಾರಿ ಮಾಡ್ತೀನಿ. ಇದು ಹೆಸರುಬೇಳೆ ಪಾಯಸನೇ ಮಾಡ್ತಾಯಿದ್ದೆ. ಅಂದರೆ ಸ್ವಲ್ಪ ಅಕ್ಕಿ ಹುರಿದಾಕಿದ್ದೆ, ಟೇಸ್ಟ್ ಚೆನ್ನಾಗಿರುತ್ತೆ ಪಾಯಸಕ್ಕೆ ಅಂತ ಹೇಳಿ ಅದನ್ನೆಲ್ಲ ಹುರಿದು ಎಲ್ಲ ರುಬ್ಬಿಟ್ಟು ಹಾಕಿದೆ. ತುಂಬ ಚೆನ್ನಾಗಿತ್ತು. ಕಳಶದ ಕಾಯಿ ಇತ್ತಲ್ಲ, ಮತ್ತು ಏನಾದ್ರು ಸ್ವೀಟ್ ಮಾಡಬೇಕಲ್ಲ, ಅದಕ್ಕೆ ಇವತ್ತು ಹೇಗೂ ಪೂಜೆ ಮಾಡಿರಲಿಲ್ಲ, ಆಗಲೇ 15 ದಿವಸ ಆಗೋಗಿತ್ತು ಪೂಜೆ ಮಾಡಿ. ಅದಕ್ಕೆ ಮನೆಯಲ್ಲಿ ಪೂಜೆ ಮಾಡೋಣ ಇವತ್ತು, ಹಂಗೆ ಸ್ವೀಟ್ ಮಾಡೋಣ ಅಂತ ಹೇಳಿ ಪಾಯಸ ಮಾಡಿಕೊಂಡು ಪಾಯಸ ಎಲ್ಲ ರೆಡಿ ಆಯಿತು. ಸ್ವಲ್ಪ ಶಾವಿಗೆ ಹಾಕಿದ್ದಷ್ಟೇನೆ.
ಚೆನ್ನಾಗಿರುತ್ತೆ ಅಂತೇಳಿ. ನನಗೆ ಈ ಹೆಸರುಬೇಳೆ ಪಾಯಸಕ್ಕೆ ಶಾವಿಗೆ ಹಾಕಿದ್ರೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಶಾವಿಗೆ ಹಾಕಿ ಮಾಡಿದೆ. ಪಾಯಸನೂ ಎಲ್ಲ ರೆಡಿ ಆಯಿತು. ಹಾಗೆ ಅವರೆಬೇಳೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಸಾಂಬಾರಿಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಬೇಳೆ ಮತ್ತು ಆಲೂಗಡ್ಡೆ, ಟೊಮೊಟೊ ಫಸ್ಟೇ ಬೇಯಿಸ್ಕೊಂಡಿದ್ದೆ. ಅದನ್ನು ಬೆಂದಿದ್ದಾದಮೇಲೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಒಗ್ಗರಣೆ ಮಾಡಿಕೊಂಡು, ಅದು ಒಗ್ಗರಣೆ ಆದ ನಂತರ ಈ ಬೇಯಿಸ್ಕೊಂಡಿರ್ತೀವಲ್ಲ ಬೇಳೆ ಮತ್ತು ಆಲೂಗಡ್ಡೆ, ಟೊಮೊಟೊ, ಅದನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಟೊಮೊಟೊ ನಾನು ಸಪ್ರೇಟ್ ಎತ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಹಾಕಬೇಕು ಅಂತ ಹೇಳಿ ಸಪ್ರೇಟ್ ಎತ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪೌಡ್ರು 2 ಸ್ಪೂನು, ಸ್ವಲ್ಪ ಧನಿಯಾ ಪೌಡ್ರು ಬೇಕು ಅಂದರೆ ಹಾಕ್ಕೋಬೋದು. ಅಂದರೆ ನಮ್ಗೆ ಸಾಂಬಾರು ಪೌಡ್ರು ಸ್ವಲ್ಪ ಖಾರ ಐತೆ ಜಾಸ್ತಿ, ಅದಕ್ಕೆ ಸಾಂಬಾರು ಪೌಡ್ರು ಕಮ್ಮಿ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡ್ರು ಸೇರಿಸ್ತೀನಿ ಅಷ್ಟೇ. ಈ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಕುದಿ ಬಂದ ನಂತರ ಒಂದೆರಡು ಬದನೆಕಾಯಿ ಕಟ್ ಮಾಡಿ ತೊಳೆದು ಹಾಕಿದ್ರೆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಮುದ್ದೆ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.